ನಮಸ್ಕಾರ ಸ್ನೇಹಿತರ, ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರದಿಂದ ಹಿರಿಯ ನಾಗರಿಕರಿಗೆ ಅಂದರೆ ವಿಧವಾ ಮಹಿಳೆಯರು ಕೂಡ ಬಂದರು ಅದರಲ್ಲಿ, ಓಕೆನಾ? ಸೊ ವಿಧವಾ ಮಹಿಳೆಯರಿಗೆ ರಾಜ್ಯ ಕೇಂದ್ರ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟರೆ, ರಾಜ್ಯ ಸರ್ಕಾರದಿಂದ ಹಿರಿಯ ನಾಗರಿಕರಿಗೆ ಅಂದರೆ ಮಹಿಳೆಯರು ಮತ್ತು ಪುರುಷರು ಹಿರಿಯರೇ ಯಾರಾದರೂ ಇದ್ದಿದ್ದೇ ಆದರೆ, ಅರವತ್ತು ವರ್ಷ ಮೇಲ್ಪಟ್ಟವರು ನೀವೇನಾದರೂ ಇದ್ದಿದ್ದೇ ಆದರೆ, ಸೊ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಿಮಗೆ ಪಿಂಚಣಿ ಯೋಜನೆಯಲ್ಲಿ ಹೆಚ್ಚಳ ಆಗಿ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಪಿಂಚಣಿಯಲ್ಲಿ ನಿಮ್ಮ ನಿಮಗೆ ಎಲ್ಲರಿಗೂ ಕೂಡ ಹೆಚ್ಚಳ ಮಾಡಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಜಮಾ ಮಾಡ್ತಾ ಇದ್ದು ಎಷ್ಟು ಹೆಚ್ಚಳ ಮಾಡ್ತಾ ಇದೆ, ಇನ್ನು ವಿಧವಾ ಮಹಿಳೆಯರಿಗೆ ಎಷ್ಟು ಹೆಚ್ಚಳ ಆಗಿದೆ, ಮತ್ತು ನೀವು ಅಪ್ಲಿಕೇಶನ್ ಹೊಸದಾಗಿ ಏನಾದರೂ ಹಾಕೋದಾಗಿದ್ದರೆ ಏನೇನು ಹಾಕಬೇಕು, ಏನು ಡಾಕ್ಯುಮೆಂಟ್ಸ್ ಬೇಕು, ಎಲ್ಲಿ ಹೋಗಿ ಹಾಕಬೇಕು, ಎಲ್ಲ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಇಲ್ಲಿ ನೋಡಿ, ಹಿರಿಯ ನಾಗರಿಕರಿಗೆ ಮೊದಲು ಹೇಳ್ಬಿಡ್ತೀನಿ. ಅಂದರೆ ರಾಜ್ಯ ಸರ್ಕಾರದಿಂದ ಏನು ಗುಡ್ ನ್ಯೂಸ್ ಕೊಟ್ಟಿದೆ, ಸಿ ಎಂ ಸಿದ್ದರಾಮಯ್ಯನವರೇ ಸ್ವತಃ ಗುಡ್ ನ್ಯೂಸನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಬೆಂಗಳೂರಿನಲ್ಲಿ ನಡೆದತಕ್ಕಂತಹ ಒಂದು ಸಭೆ ಅದು ಹಿರಿಯ ನಾಗರಿಕರ ಸಭೆ ಆಗಿತ್ತು. ಸೊ ಹಾಗಾಗಿ ಹಿರಿಯ ನಾಗರಿಕರ ಸಭೆಯಲ್ಲಿ ಒಂದು ಮಾತನ್ನ ಕೊಡ್ತಾರೆ, ಇದೇ ಎರಡು ಸಾವಿರದ ಇಪ್ಪತ್ತೈದರ ಮುಕ್ತಾಯದ ಒಳಗಾಗಿ. ಹೌದು, ಎರಡು ಸಾವಿರದ ಇಪ್ಪತ್ತೈದರ ಮುಕ್ತಾಯದ ಒಳಗಾಗಿ ಅಂದರೆ ನವೆಂಬರ್ ಆಗಿರ್ಬೋದು, ಡಿಸೆಂಬರ್ ಆಗಿರ್ಬೋದು, ಕೊನೆಯ ದಿನದಲ್ಲಾದರೂ ನಿಮಗೆ ಪಿಂಚಣಿಯನ್ನು ಹೆಚ್ಚಳ ಮಾಡಿ ಕೊಡ್ತೇವೆ ಅಂತ ಹಿರಿಯ ನಾಗರಿಕರಿಗೆ ಒಂದು ಮಾತನ್ನು ಕೊಟ್ಟಿದ್ರು. ಹೌದು, ಈ ಹಿಂದೆನೇ ಎರಡು ತಿಂಗಳ ಹಿಂದೆನೇ ಈ ಒಂದು ವಿಷಯವನ್ನು ತಿಳಿಸಲಾಗಿತ್ತು. ಹಿರಿಯ ನಾಗರಿಕರ ಸಭೆಯಲ್ಲಿ ಈ ಒಂದು ವಿಷಯವನ್ನು ತಿಳಿಸಿದ್ದಾರೆ. ಹಿರಿಯ ನಾಗರಿಕರಿಗೆ ಕಳೆದ ಎರಡು ವರ್ಷದಿಂದ ನಾವು ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕಂತ ಕಾಯ್ತಾ ಇದ್ದೀವಿ, ಆದರೆ ಮಾಡಲಿಕ್ಕಾಗಿರಲಿಲ್ಲ ಕಾರಣಾಂತರಗಳಿಂದ. ಸೊ ಆದರೆ ಈಗ ಪಿಂಚಣಿಯನ್ನು ನಾವು ಹೆಚ್ಚಳ ಮಾಡ್ತೀವಿ, ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಒಟ್ಟಾರೆಯಾಗಿ ಹಿರಿಯ ನಾಗರಿಕರಿಗೆ ಪಿಂಚಣಿ ಹೆಚ್ಚಳ ಆಗಿ ಜಮಾ ಆಗುವಂತೆ ನಾವು ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಸಿ ಎಂ ಅವರು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಕಾಯ್ದು ನೋಡಬೇಕು, ಇದೇ ದಿನಾಂಕದಂದು ರಿಲೀಸ್ ಮಾಡ್ತೇವೆ ಹೆಚ್ಚಾಗಿ ಅಂತ ಏನು ಡೇಟ್ ಹೇಳಿಲ್ಲ. ಒಟ್ಟಾರೆಯಾಗಿ ನೀವು ಪಿಂಚಣಿಯಲ್ಲಿ ಫಲಾನುಭವಿಗಳಾಗಿದ್ದರೆ ಸೊ ನಿಮಗೆ ಪಿಂಚಣಿ ಹೆಚ್ಚಳ ಆಗಿ ಜಮಾ ಆಗ್ತದೆ, ಓಕೆನಾ? ಇದು ಸರ್ಕಾರವೇ ತಿಳಿಸಿರ್ತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ನಿಮಗೆ ಪಿಂಚಣಿ ಹೆಚ್ಚಳ ಜಮಾ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಸ್ಪಷ್ಟನೆಯನ್ನ ಇಲ್ಲಿ ಸಿ ಎಂ ಅವರೇ ಕೊಟ್ಟಿದ್ದಾರೆ. ಹಾಗಾದರೆ ಸ್ನೇಹಿತರ, ಈಗ ಹಿರಿಯ ನಾಗರಿಕರದ್ದು ಒಂದು ಕಡೆ ಆದರೆ ಇನ್ನು ಅನೇಕ ಫಲಾನುಭವಿಗಳು ವಿಧವಾ ಮಹಿಳೆಯರು ಕೂಡ ಆಗಿದ್ದಾರೆ. ಸೊ ಹಾಗಾಗಿ ವಿಧವಾ ಮಹಿಳೆಯರಿಗೆ ಏನು ಹೆಚ್ಚಳ ಆಗಿ ಜಮಾ ಆಗುತ್ತೆ, ಸೊ ಅದನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ಹಾಗಾದರೆ ಇಲ್ಲಿ ಹಿರಿಯ ನಾಗ ವಿಧವಾ ಮಹಿಳೆಯರಿಗೆ ಒಂಬತ್ನೂರರಿಂದ ಎರಡು ಸಾವಿರದ ಎರಡುನೂರವರೆಗೂ ಕೂಡ ಏರಿಕೆ ಆಗತ್ತೆ ಅಂತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಬರೀ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇನ್ನು ಅನೇಕ ರಾಜ್ಯದಲ್ಲಿ, ಮಹಾರಾಷ್ಟ್ರದಲ್ಲಿ ಎಂಟುನೂರರಿಂದ ಎರಡು ಸಾವಿರಕ್ಕೆ ಏರಿಕೆ ಆಗಿದೆ, ಬಿಹಾರದಲ್ಲಿ ಆರುನೂರರಿಂದ ಎರಡು ಸಾವಿರಕ್ಕೆ ಏರಿಕೆ ಆಗಿದೆ, ಹರಿಯಾಣದಲ್ಲಿ ಹನ್ನೆರಡು ನೂರರಿಂದ ಎರಡು ಸಾವಿರದ ಐದುನೂರಕ್ಕೆ, ರಾಜಸ್ಥಾನದಲ್ಲಿ ಏಳ್ನೂರ ಐವತ್ತರಿಂದ ಎರಡು ಸಾವಿರದ ಐದುನೂರಕ್ಕೆ, ಮಧ್ಯಪ್ರದೇಶದಲ್ಲಿ ಒಂದು ಸಾವಿರದಿಂದ ಮೂರು ಸಾವಿರಕ್ಕಾದರೆ ಕರ್ನಾಟಕದಲ್ಲಿ ಒಂಬತ್ತು ನೂರರಿಂದ ಎರಡು ಸಾವಿರದ ಐದುನೂರ ಎರಡು ನೂರಕ್ಕೆ, ಉತ್ತರ ಪ್ರದೇಶದಲ್ಲಿ ಐದುನೂರರಿಂದ ಒಂದು ಸಾವಿರದ ಐದುನೂರಕ್ಕೆ ಈ ರೀತಿ ಏರಿಕೆ ಆಗಿರ್ತಕ್ಕಂಥದ್ದು. ಸ್ನೇಹಿತರೆ, ಇದು ವಿಧವಾ ಮಹಿಳೆಯರಿಗೆ ಹೆಚ್ಚಳ ಆಗಿದೆ. ಇನ್ನು ಇದನ್ನು ನೋಡಿ ಅಂಗವಿಕಲರು ಕೂಡ ನಮಗೆ ಯಾಕೆ ಹೆಚ್ಚಳ ಆಗಿಲ್ಲ ಅಂತ ಕೇಳ್ಬೋದು. ಸ್ನೇಹಿತರೆ, ನಿಮಗೂ ಕೂಡ ಹೆಚ್ಚಳ ಆಗ್ ಆಗಿದೆ. ಯಾಕಂದರೆ ನಿಮ್ಮ ಅಂಗವೈಕಲ್ಯದ ಆಧಾರದ ಮೇಲೆ ಹೆಚ್ಚಳ ಆಗುತ್ತೆ. ಈಗ ಒಬ್ಬರಿಗೆ ಬಟ್ಟಿರಲಿಲ್ಲಪ್ಪ ಅಂದರೆ ಅಂಗು ಅದು ಕೂಡ ಅಂಗವೈಕಲ್ಯತನೇ, ಅದಕ್ಕೆ ಎಂಟುನೂರು ರೂಪಾಯಿ ಜಮಾ ಆಗ್ತಾ ಇದ್ರೆ, ಒಬ್ಬೊಬ್ಬರಿಗೆ ಕೈಯೋ ಇರೋದಿಲ್ಲ, ಅವರಿಗೆ ಒಂದು ಸಾವಿರ ರೂಪಾಯಿ ಜಮಾ ಆಗ್ತಿರತ್ತೆ. ಇನ್ನು ಒಬ್ಬೊಬ್ಬರಿಗೆ ಎರಡೂ ಕೈ ಇರೋದಿಲ್ಲ, ಅವರಿಗೆ ಎರಡು ಸಾವಿರ ಜಮಾ ಆಗುತ್ತೆ. ಹೀಗೆ ಅಂಗವೈಕಲ್ಯದ ಆಧಾರದ ಮೇಲೆ ನಿಮ್ಮ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇರತ್ತೆ. ಸೊ ಒಟ್ಟಾರೆಯಾಗಿ ಇಲ್ಲಿ ವಿಧವಾ ಮಹಿಳೆಯರಿಗೆ ಒಂಬತ್ನೂರರಿಂದ ಎರಡು ಸಾವಿರದ ಎರಡು ನೂರುವರೆಗೂ ಕೂಡ ಈಗ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಇನ್ನು ನೀವು ಅಪ್ಲಿಕೇಶನ್ ಹೊಸದಾಗಿ ಯಾರಾದರೂ ಹಾಕೋದಾಗಿದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕು? ಪತಿಯ ಪ್ರ ಮರಣ ಪ್ರಮಾಣ ಪತ್ರ ಒಂದು ಬೇಕು, ಆಧಾರ್ ಕಾರ್ಡ್ ಬೇಕು, ರೇಷನ್ ಕಾರ್ಡ್ ಬೇಕು, ವೋಟರ್ I D ಬೇಕು, ಪ ಬ್ಯಾಂಕ್ ಪಾಸ್ಬುಕ್ ಬೇಕು, ವಯಸ್ಸಿನ ಪ್ರಮಾಣ ಪತ್ರ ಬೇಕು, ನೆಕ್ಸ್ಟು ಆದಾಯ ಜಾತಿ ಪ್ರಮಾಣ ಪತ್ರ ಬೇಕು, ಕಾಸ್ಟ್ ಇನ್ಕಮ್. ಇನ್ನು ಪಾಸ್ಪೋರ್ಟ್ ಸೈಜ್ ಫೋಟೋ ಎರಡು ಬೇಕಾಗತ್ತೆ. ಮತ್ತು ಮೊಬೈಲ್ ಸಂಖ್ಯೆ ಬೇಕು, ಮೊಬೈಲ್ ಸಂಖ್ಯೆ ಆಧಾರ್ ಕಾರ್ಡ್ ವಿತ್ ಬ್ಯಾಂಕ್ ಪಾಸ್ಬುಕ್ಗೆ ಲಿಂಕ್ ಆಗಿರಬೇಕು. ಶಾಶ್ವತ ವಾಸಸ್ಥಳ ಪ್ರಮಾಣ ಪತ್ರ ಇದು ಬೇಕೇ ಬೇಕು, ಕಡ್ಡಾಯವಾಗಿ ನೀವು ಇಲ್ಲೇ ವಾಸವಾಗಿದ್ದೀರಿ ಅಂತಕ್ಕಂಥದ್ದನ್ನು ಸರ್ಕಾರಕ್ಕೆ ಕನ್ಫರ್ಮ್ ಮಾಡೋಕ್ಕೋಸ್ಕರ ಇದು ಬೇಕು. ಇನ್ನು ಸ್ನೇಹಿತರೆ, ನೀವು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕಂದ್ರೆ ನಾಡ ಕಚೇರಿಗೆ ಹೋಗಿ ನೀವು ಅಪ್ಲಿಕೇಶನ್ ಹಾಕಬಹುದು. ಸೊ ನೀವು ನಾಡ ಕಚೇರಿಗೆ ಹೋಗಿ ಅಪ್ಲಿಕೇಶನ್ ಹಾಕಿದ್ರೆ ಅಪ್ಲಿಕೇಶನ್ ತೆಗೆದುಕೊಳ್ತಾರೆ, ಎಂದಿನಂತೆ ನಿಮಗೆ ಈ ಪಿಂಚಣಿ ಜಮಾ ಆಗುತ್ತೆ. ಇನ್ನು ಸ್ನೇಹಿತರೆ, ಅನೇಕ ಫಲಾನುಭವಿಗಳಿಗೆ ಪಿಂಚಣಿ ಕೂಡ ಸರಿಯಾಗಿ ಜಮಾ ಆಗ್ತಾ ಇಲ್ಲ. ಇದು ಬಹಳಷ್ಟು ಜನರಿಂದ ಕೇಳಿ ಬರ್ತಾ ಇರತಕ್ಕಂತಹ ಕ್ವಶನು. ಸೊ ನೀವು ಒಂದು ಕೆಲಸ ಮಾಡಬೇಕು, ನಿಮ್ಮ ಲೈಫ್ ಸರ್ಟಿಫಿಕೇಟನ್ನು, ಜೀವಿತ ಪ್ರಮಾಣ ಪತ್ರ, ನೀವು ಬದುಕಿದ್ದೀರಾ ಅಂತಕ್ಕಂಥದ್ದನ್ನು ಸರ್ಕಾರಕ್ಕೆ ತಿಳಿಸಬೇಕು. ಯಾಕೆ ತಿಳಿಸ್ಬೇಕಂದ್ರೆ ಅನೇಕ ಫಲಾನುಭವಿಗಳು ಪಿಂಚಣಿದಾರರು ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲಿ ಇನ್ನೂ ಕುಟುಂಬಸ್ಥರು ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ದಾರೆ. ಅದೇ ಹೇಗಪ್ಪ ಅಂತ ಅನ್ನೋದಾದ್ರೆ ಮರಣೋತ್ತರ ಮಾಡಿಸಿರೋದಿಲ್ಲ. ಸೊ ಹೀಗಾಗಿ ಬ್ಯಾಂಕ್ಗಳಿಗೆ ಎಂದಿನಂತೆ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಬರ್ತಾನೆ ಇರುತ್ತೆ. ಸೊ ಅದನ್ನು ದಿಢೀರನೆ ಸರ್ಕಾರ ಸ್ಟಾಪ್ ಮಾಡಿದ ತಕ್ಷಣ ನೀವು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಏನಾದರೂ ಬದುಕಿದ್ದೆ ಆದರೆ ನೀವು ಲೈಫ್ ಸರ್ಟಿಫಿಕೇಟನ್ನು ಹೋಗಿ ಯಾವ ಬ್ಯಾಂಕ್ನಲ್ಲಿ ದುಡ್ಡು ಪಡ್ಕೊಳ್ತಾ ಇರ್ತೀರಿ ಆ ಬ್ಯಾಂಕ್ನಲ್ಲಿ ಹೋಗಿ ಆ ಸಬ್ಮಿಟ್ ಮಾಡಬೇಕಾಗತ್ತೆ ಲೈಫ್ ಸರ್ಟಿಫಿಕೇಟನ್ನು. ಅಥವಾ ನಿಮಗೆ ಹೋಗ್ಲಿಕ್ಕಾಗಲಿಲ್ಲ ಅಂದರೆ ನಿಮ್ಮ ಕುಟುಂಬಸ್ಥರನ್ನು ಕಳುಹಿಸಿ ಲೈಫ್ ಸರ್ಟಿಫಿಕೇಟನ್ನು ಸಬ್ಮಿಟ್ ಮಾಡಿ ಬದುಕಿದ್ದೀರಾ ಅಂತಕ್ಕಂಥದ್ದನ್ನು ಕನ್ಫರ್ಮ್ ಮಾಡಿದ್ರೆ ಸೊ ನಿಮಗೆ ಮತ್ತೆ ದುಡ್ಡು ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ವಿಷಯ ನಾನು ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಇನ್ನೇನೇ ಕ್ವಶನ್ಸ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ಕಂಪ್ಲೀಟಾಗಿ ರಿಪ್ಲೈ ಮಾಡ್ತೀನಿ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಲಿಸನ್ ಕಾ ಬಾಯ್ ಬಿಡಿ ಫ್ರೆಂಡ್ಸ್.